ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ರಕ್ಷಣಾ ಸಚಿವಾಲಯವು ಭಾರತೀಯ ವಾಯುಪಡೆಯ ನೂರ ಹದಿನಾಲ್ಕು ಮೇಡ್ ಇನ್ ಇಂಡಿಯಾ Rafale ಯುದ್ಧ ವಿಮಾನಗಳ ಯೋಜನೆ ಕುರಿತು ಚರ್ಚೆ ಆರಂಭಿಸಿವೆ. ಈ ಖರೀದಿಯಿಂದ ಭಾರತದಲ್ಲಿನ ರಫೇಲ್ಗಳ ಸಂಖ್ಯೆ ನೂರ ಎಪ್ಪತ್ತಾರಕ್ಕೆ ಏರಲಿದೆ. ಈಗಾಗಲೇ ವಾಯುಪಡೆ ಮೂವತ್ತಾರು ರಫೇಲ್ಗಳನ್ನು ಪಡೆದುಕೊಂಡಿದೆ ಮತ್ತು ನೌಕಾಪಡೆ ಮತ್ತಷ್ಟು ಮೂವತ್ತಾರು ವಿಮಾನಗಳಿಗೆ ಸರ್ಕಾರದಿಂದ ಸರ್ಕಾರಕ್ಕೆ ಒಪ್ಪಂದದ ಮೂಲಕ ಆದೇಶ ನೀಡಿದೆ. ವರದಿಗಳ ಪ್ರಕಾರ ಈ ಮಹತ್ವಾಕಾಂಕ್ಷಿ ಯೋಜನೆಯ ವೆಚ್ಚ ಎರಡು ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚು. ಆದರೆ ಇದರ ಶೇಕಡ ಅರವತ್ತಕ್ಕೂ ಹೆಚ್ಚಿನ ಅಂಶಗಳನ್ನು ಭಾರತದಲ್ಲೇ ತಯಾರಿಸಲಾಗುತ್ತದೆ. ಮುಂದಿನ ವಾರಗಳಲ್ಲಿ ರಕ್ಷಣಾ ಕಾರ್ಯದರ್ಶಿಯವರ ನೇತೃತ್ವದ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಬೋರ್ಡ್ ಮುಂದೆ ಈ ಪ್ರಸ್ತಾವನೆ ಚರ್ಚೆಗೆ ಬರಲಿದೆ. ವಾಯುಪಡೆ ಸಿದ್ಧಪಡಿಸಿರುವ ಸ್ಟೇಟ್ಮೆಂಟ್ ಆಫ್ ಕೇಸ್, ಅಂದರೆ ನೂರ ಹದಿನಾಲ್ಕು Rafale ಯುದ್ಧ ವಿಮಾನಗಳ ಅಧಿಕೃತ ಪ್ರಸ್ತಾವನೆ ಕೆಲವು ದಿನಗಳ ಹಿಂದೆ ರಕ್ಷಣಾ ಸಚಿವಾಲಯಕ್ಕೆ ಸಲ್ಲಿಕೆಯಾಗಿದೆ. ಇದೀಗ ವಿವಿಧ ವಿಭಾಗಗಳು ಸೇರಿದಂತೆ ಡಿಫೆನ್ಸ್ ಫೈನಾನ್ಸ್ ಇದರ ಪರಿಶೀಲನೆಯಲ್ಲಿ ತೊಡಗಿಕೊಂಡಿವೆ. ಬಳಿಕ ಇದು ಡಿಬಿಪಿ, ನಂತರ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಮುಂದೆ ಸಾಗಲಿದೆ. ಒಮ್ಮೆ ಅನುಮೋದನೆ ಸಿಕ್ಕ ಬಳಿಕ ಇದು ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ರಕ್ಷಣಾ ಒಪ್ಪಂದವಾಗಲಿದೆ. ಈ ನಿರ್ಧಾರ ಇತ್ತೀಚಿನ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ Rafale ನೀಡಿದ ಅದ್ಭುತ ಪ್ರದರ್ಶನದ ನಂತರ ಬಂದಿದೆ. ಪಾಕಿಸ್ತಾನ ಹಾರಿಸಿದ ಚೀನಾದ P L fifteen air to air ಕ್ಷಿಪಣಿಗಳ ಮೇಲೆ Rafale ತನ್ನ ಅತ್ಯಾಧುನಿಕ ಸ್ಪೆಕ್ಟ್ರಾ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ಗಳ ಮೂಲಕ ಮೇಲುಗೈ ಸಾಧಿಸಿತು. ಇನ್ನು ಹೊಸದಾಗಿ ಭಾರತದಲ್ಲೇ ತಯಾರಿಸಲ್ಪಡುವ ರಫೇಲ್ಗಳಲ್ಲಿ ಈಗಿರುವ ಸ್ಕಾಲ್ಪ್ ಕ್ಷಿಪಣಿಗಳಿಗಿಂತ ಹೆಚ್ಚು ದೂರದ ಗುರಿ ಹೊಡೆಯಬಲ್ಲ ಆಧುನಿಕ ಏರ್ ಟು ಗ್ರೌಂಡ್ ಕ್ಷಿಪಣಿಗಳನ್ನು ಕೂಡ ಸೇರಿಸಲಾಗುವ ಸಾಧ್ಯತೆ ಇದೆ. ಪಾಕಿಸ್ತಾನದಲ್ಲಿ ಉಗ್ರಗಾಮಿಗಳು ಮತ್ತು ಸೈನಿಕ ನೆಲೆಗಳ ಮೇಲೆ ನಡೆದ ದಾಳಿಗಳಲ್ಲಿ ಸ್ಕಾಲ್ಪ್ ಮಿಸೈಲ್ಗಳು ಯಶಸ್ವಿಯಾಗಿ ಬಳಸಲ್ಪಟ್ಟಿದ್ದವು. ವರದಿಗಳ ಪ್ರಕಾರ Rafale ತಯಾರಿಕಾ ಕಂಪನಿ ಡಸಾಲ್ಟ್ ಏವಿಯೇಷನ್ ತನ್ನ ಎಂ ಏಯ್ಟಿ ಏಟ್ ಇಂಜಿನ್ಗಳ ಮೇಂಟೆನೆನ್ಸ್, ರಿಪೇರಿ ಮತ್ತು ಓವರ್ಹೌಲ್ ಎಂಆರ್ಒ ಫೆಸಿಲಿಟಿಗಳನ್ನು ಹೈದರಾಬಾದ್ನಲ್ಲಿ ಸ್ಥಾಪಿಸಲು ಯೋಜಿಸಿದೆ. ಈಗಾಗಲೇ ಫ್ರೆಂಚ್ ಯುದ್ಧ ವಿಮಾನಗಳ ನಿರ್ವಹಣೆಗೆ ಸಮರ್ಪಿತ ಘಟಕವನ್ನು ಭಾರತದಲ್ಲೇ ತೆರೆದಿದೆ. ಟಾಟಾ ಗ್ರೂಪ್ ಸೇರಿದಂತೆ ಭಾರತೀಯ ಕಂಪನಿಗಳು ಸ್ಥಳೀಯ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ. ಅಧಿಕಾರಿಗಳು ಹೇಳುವುದೇನೆಂದರೆ, ಪ್ರಸ್ತುತ ಭಾರತದ ವಾಯುಪಡೆಯ ತಕ್ಷಣದ ಯುದ್ಧ ವಿಮಾನಗಳ ಶಕ್ತಿಯನ್ನು ವಿಸ್ತರಿಸಬೇಕಾದ ತುರ್ತು ಅಗತ್ಯವನ್ನು ಎದುರಿಸುತ್ತಿದೆ. ಭವಿಷ್ಯದಲ್ಲಿ ಭಾರತದ ವಾಯುಪಡೆ ಬಲವನ್ನು Su thirty M K I, Rafale ಮತ್ತು ಸ್ವದೇಶಿ ಯುದ್ಧ ವಿಮಾನಗಳ ಯೋಜನೆಗಳೇ ಆಧರಿಸಲಿವೆ. ಈಗಾಗಲೇ ಭಾರತವು ನೂರ ಎಂಬತ್ತು L C A Mark one A ವಿಮಾನಗಳಿಗೆ ಆದೇಶ ನೀಡಿದೆ. ಹಾಗೆಯೇ ಎರಡು ಸಾವಿರದ ಮೂವತ್ತೈದರ ನಂತರ ದೇಶೀಯವಾಗಿ ನಿರ್ಮಿಸಲ್ಪಡುವ ಐದನೇ ತಲೆಮಾರಿನ ಯುದ್ಧ ವಿಮಾನಗಳನ್ನು ದೊಡ್ಡ ಸಂಖ್ಯೆಯಲ್ಲಿ ಸೇರ್ಪಡೆಗೊಳಿಸುವ ಯೋಜನೆಯೂ ಇದೆ. ಒಟ್ಟಾರೆ ಈ ನೂರ ಹದಿನಾಲ್ಕು ಹೊಸ Rafale ಯೋಜನೆ ಭಾರತಕ್ಕೆ ಶಕ್ತಿಶಾಲಿ ಯುದ್ಧ ವಿಮಾನಗಳ ಪಡೆಯನ್ನು ನಿರ್ಮಿಸಲು ಮಹತ್ವದ ಹೆಜ್ಜೆಯಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.